ಕನ್ನಡಿಗರಿಗೆ ಅನ್ಯಾಯ, ಅನ್ಯರಿಗೆ ಮೊದಲ ಆದ್ಯತೆ, ಆಡಳಿತ ಮಂಡಳಿಗೆ ಎಚ್ಚರಿಕೆ ನೀಡಿದ ಮಹಿಳಾ ಜಿಲ್ಲಾಧ್ಯಕ್ಷೆ ಜ್ಯೋತಿ. ಕನ್ನಡಿಗರನ್ನು ತುಳಿದು ಬೆಳೆಯುತ್ತಿರುವ ಆಡಳಿತ ಮಂಡಳಿ. ಮಲೆನಾಡಿನ ಹೆಬ್ಬಾಗಿಲು ಶಿವಮೊಗ್ಗ ಜಿಲ್ಲೆಯ ಕೈಗಾರಿಕಾ ಪ್ರದೇಶವಾದ ಮಾಚೇನಹಳ್ಳಿಯಲ್ಲಿರುವ ಇಂಡಿಯನ್ ಆಯಿಲ್ ಕಾರ್ಪೊರೇಷನ್ ಲಿಮಿಟೆಡ್ನಲ್ಲಿ ಹೊರ ರಾಜ್ಯಗಳಾದ ತಮಿಳುನಾಡು, ಕೇರಳ ರಾಜ್ಯದ ವಾಹನ ಮಾಲೀಕರು ಮತ್ತು ಚಾಲಕರಿಗೆ ಹೆಚ್ಚಿನ ಆದ್ಯತೆ ನೀಡಿ ಟೆಂಡರ್ಗೆ ಅವಕಾಶ ನೀಡಲಾಗುತ್ತಿದೆ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಆದ್ಯತೆಯೇ ಇಲ್ಲದಂತಾಗಿದ್ದು, ಅನ್ಯ ರಾಜ್ಯಗಳಿಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ ಗೌಡ್ರು ಬಣದ ಮಹಿಳಾ ಜಿಲ್ಲಾಧ್ಯಕ್ಷರಾದ ಜ್ಯೋತಿ ಸೋಮಶೇಖರ್ ಅವರು ಆರೋಪಿಸಿದ್ದಾರೆ. ಕರ್ನಾಟಕ ರಾಜ್ಯದ ಕನ್ನಡಿಗರಿಗೆ ಹಾಗೂ ಸ್ಥಳೀಯರಿಗೆ ಅವಕಾಶವಿಲ್ಲದೆ ವಂಚಿತರಾಗಿದ್ದಾರೆ. ಈ ಧೋರಣೆಯನ್ನು ಆಡಳಿತ ಮಂಡಳಿ ಹಾಗೂ ಅಧಿಕಾರಿಗಳು ಮೊದಲು ಬಿಡಬೇಕು. ಐಒಸಿಎಲ್ನೇ ನಂಬಿದ ಸ್ಥಳೀಯರು ಈಗಾಗಲೇ ಆಘಾತಕ್ಕೆ ಒಳಗಾಗಿ ಆಸ್ಪತ್ರೆ ಸೇರಿದ್ದಾರೆ. ಕೆಲವರು ವಿಷ ಕುಡಿಯುವ ಸ್ಥಿತಿಯಲ್ಲಿದ್ದಾರೆ. ಇಂತಹ ಗಂಭೀರ ಪರಿಸ್ಥಿತಿಯಲ್ಲಿ ಕನ್ನಡಿಗರಿಗೆ ಮೊದಲ ಆದ್ಯತೆ ನೀಡಿ ಸರ್ಕಾರದ ಆದೇಶ ಪಾಲಿಸಬೇಕು. ನಾವು ಅವರ ಪರವಾಗಿ ಡಿಸೆಂಬರ್ ಏಳರಂದು ಶಾಂತಿಯುತವಾಗಿ ಅನಿರ್ದಿಷ್ಟಾವಧಿ ಧರಣಿಯನ್ನು ಮಾಡಲು ನಿರ್ಧರಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕರಿಸುವಂತೆ ಮನವಿ ಮಾಡಿದರು.
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ ಬೆಳಗಿನ ನಮಸ್ಕಾರಗಳು. ಮೊದಲು ನನ್ನ ಪರಿಚಯ ಮಾಡಿಕೊಡ್ತೀನಿ. ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣಗೌಡ ರಾಜ್ಯಾಧ್ಯಕ್ಷರಾದಂತಹ ನಾರಾಯಣಗೌಡರ ನೇತೃತ್ವದ ಕರ್ನಾಟಕ ರಕ್ಷಣಾ ಅನ್ಯ ರಾಜ್ಯಗಳ ಅಂದರೆ ತಮಿಳುನಾಡು, ಕೇರಳ ರಾಜ್ಯಗಳ ಒಂದು ವಾಹನ ಚಾಲಕರು ಮತ್ತು ಮಾಲೀಕರನ್ನ ಟೆಂಡರ್ ಮೂಲಕ ನಮ್ಮ ಕನ್ನಡಿಗರಿಗೆ ಅವಕಾಶ ಕೊಡದಾಗೆ, ಸ್ಥಳೀಯರಿಗೂ ಅವಕಾಶ ಇಲ್ಲದಾಗೆ, ಕನ್ನಡಿಗರಿಗೂ ಕೂಡ ಅವಕಾಶ ಕೊಡದಾಗೆ ಅತಿ ಹೆಚ್ಚಿನ ರೀತಿಯಲ್ಲಿ ತಮಿಳುನಾಡಿಗೆ ಒಂದು ಅವಕಾಶ ಕೊಟ್ಟಿದೆ. ಇದರಿಂದ ನಮ್ಮ ಕನ್ನಡಿಗರಿಗೆ, ಸ್ಥಳೀಯರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಇದನ್ನು ಖಂಡಿಸಿ ನಾವು ಕರ್ನಾಟಕದ ಒಂದು ಕಾ ಕರ್ನಾಟಕ ಸರ್ಕಾರದ ಒಂದು ಕಾನೂನಿನನ್ವಯ ಸ್ಥಳೀಯರಿಗೆ ಉದ್ಯೋಗ ಅವಕಾಶ ಕೊಡಬೇಕು ಅಂತ ಇದ್ರೂ ಸಹ I O C L ಆಡಳಿತ ಸಿಬ್ಬಂದಿಗಳು ಅದನ್ನು ಖಂಡಿಸಿ ನಮ್ಮ ಕನ್ನಡಿಗರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಇಲ್ಲಿವರೆಗೂ ಹೊರಗಡೆ ಬಂದಿಲ್ಲ. ಇತ್ತೀಚೆಗೆ ನಮ್ಮ ಸ್ಥಳೀಯರೇ ವಾಹನ ಮಾಲೀಕರು ಮತ್ತು ಚಾಲಕರು ಬೀದಿಗೆ ಬರೋ ಪರಿಸ್ಥಿತಿ ಇದೆ. ಯಾಕೆಂತಂದ್ರೆ ಅವರು ಒಂದು ವಾಹನ, ಎರಡು ವಾಹನ ಅವ್ರದ್ದಾಗಿರ್ತಕ್ಕಂಥ ಈಗ bhadravathi ಯಲ್ಲಿ ಎರಡು ಕಣ್ಣಾಗಿದ್ದಂತಹ ಎಂ ಪಿ ಎಂ ಮತ್ತು ವಿ ಎಸ್ ಎಲ್ ಕಾರ್ಖಾನೆಗಳು ಬಂದ್ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ಟ್ರಾನ್ಸ್ಪೋರ್ಟ್ ವ್ಯವಹಾರಗಳು ಹೆಚ್ಚು ನಡೀತಾ ಇಲ್ಲ. ಇಲ್ಲಿ ಒಂದು I O C ಎಲ್ನೇ ನಂಬ್ಕೊಂಡಿರೋ ನಂಬಿರೋದ್ರಿಂದ ಈ ಜನಗಳಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ನಾವು ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಇಪ್ಪತ್ತೈದು ವರ್ಷದಿಂದನೂ ನಮ್ಮ ರಾಜ್ಯಾಧ್ಯಕ್ಷರು ನಾರಾಯಣಗೌಡರು ಕನ್ನಡ ನೆಲ ಜಲ ಭಾಷೆಗೋಸ್ಕರ ಹೋರಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯು ಇದನ್ನ ತೀವ್ರವಾಗಿ ಖಂಡಿಸುತ್ತೆ. ಈಗ ವಿಚಾರ ಏನಂತಂದ್ರೆ, ತಮಿಳುನಾಡಿನ ಜನರು, ತಮಿಳುನಾಡಿನಲ್ಲಿರ್ತಕ್ಕಂಥ ಮಾಲೀಕರು ಲಾರಿಗಳನ್ನ ಇಲ್ಲಿ ಟೆಂಡರ್ ಕರೆಯೋ ಟೈಮಲ್ಲಿ ಏನ್ ಮಾಡ್ತಾರೆ ಅಂದ್ರೆ, ಬೆಂಗಳೂರಲ್ಲಿ ಒಂದು ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡ್ಕೊಂತಾರೆ. ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡ್ಕೊಂಡು ಸ್ಥಳೀಯ ಒಂದು ಅಡ್ರೆಸ್ಸಿನ ಮೂಲಕ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕದ ರಿಜಿಸ್ಟ್ರೇಷನ್ ಮೂಲಕ ವಾಹನಗಳನ್ನ ನಮ್ಮ I O C L ಕಂಪನಿಗೆ ಬಿಡ್ತಾರೆ.
ಆಗೇನಾಗುತ್ತೆ, ಇವತ್ತು ಅಲ್ಲಿ ಖಂಡಿತವಾಗ್ಲೂ ನೂರು ಪರ್ಸೆಂಟ್ ಇದ್ರೆ ನೈಂಟಿ ನೈನ್ ಪರ್ಸೆಂಟು ಕೂಡ ತಮಿಳು ತಮಿಳು ವಾಹನಗಳೇ ಚಲಾಯಿಸ್ತಾ ಇದ್ದಾವೆ, ಸಂಚಾರ ಮಾಡ್ತಾ ಇದ್ದಾವೆ. ಹಾಗಾಗಿ ಕನ್ನಡಿಗರಿಗೆ ತುಂಬ ಅನ್ಯಾಯ ಆಗ್ತಾ ಇದೆ. ತುಂಬ ಒಂದು ಅವ್ರ ಜೀವನ ಮಾಡೋಕ್ಕೂ ಕೂಡ ಅವ್ರಿಗೆ ಕಷ್ಟ ಆಗ್ತಾ ಇದೆ. ಕೆಲವರು ಆಘಾತಕ್ಕೊಳಗಾಗಿ ಆಸ್ಪತ್ರೆ ಸೇರಿದ್ದಾರೆ, ಕೆಲವರಂತೂ ವಿಷ ಕುಡಿಯೋ ಪರಿಸ್ಥಿತಿ ಕೂಡ ಅವ್ರಿಗೆ ಬಂದಿದೆ, ಬೀದಿಗೆ ಬಂದಿದ್ದಾರೆ. ಹಾಗಾಗಿ ನಾವು ಅವರ ಪರವಾಗಿ, ಸ್ಥಳೀಯರ ಪರವಾಗಿ, ನಮ್ಮ ಕನ್ನಡಿಗರ ಪರವಾಗಿ ಒಂದು ನಮ್ಮ ಕನ್ನಡಿಗರಿಗೆ, ವಾಹನ ಚಾಲಕರಿಗೆ ಮತ್ತು ಮಾಲೀಕರಿಗೆ ಒಂದು ಅವಕಾಶ ಕೊಡಬೇಕು. I O C L ಆಡಳಿತ ಸಿಬ್ಬಂದಿವರೆಗೂ ಸಿಬ್ಬಂದಿಯವರು ಅವಕಾಶ ಕೊಡಬೇಕು ಅಂತ ಹೇಳ್ಬಿಟ್ಟು ನಾವು ಒಂದು ನಾಳೆ ದಿನಾಂಕ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರು ಗುರುವಾರದಂದು ನಾವೊಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ. ಒಂದು ಶಾಂತ ರೀತಿಯಲ್ಲಿ ಒಂದು ಅನಿರ್ದಿಷ್ಟಾವಧಿ ಧರಣಿಯನ್ನ ಮಾಡೋಣ ಅಂತ ಒಂದು ಪ್ರಾರಂಭಿಸ್ತಾ ಇದ್ದೀವಿ ನಾಳೆ. ಈ